ಕಲ್ಕೇರಿ ನಂದೀಶ್ವರ ಗುಡಿಗೆ. ಅದೊಂದು ಸ್ವಲ್ಪ ಗುಡ್ದಾಗ ಐತಿ ಸ್ವಲ್ಪ ಲಾಸ್ಟ್.
ಬರ್ರಿ, ಅದು ಎಷ್ಟು ಜನ ಬಂದಿರ್ಬೇಕಂತೇಳಿ.
ಹ್ಞೂ ಬರುಲತ್ ನಿಂತ್ಬಿಟ್ಟ ನೀವು ನಾನು.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವ್ಲಾಗ್ ಏನಪ್ಪ ಅಂದ್ರೆ, ನಾವು ಕಲ್ಕೇರಿ ಗುಡಿಗೆ ಹೊಂಟಿದ್ದು, ಕಲ್ಕೇರಿ ನಂದೀಶ್ವರ ಗುಡಿಗೆ. ಅದೊಂದು ಸ್ವಲ್ಪ ಗುಡ್ದಾಗ ಐತಿ ಸ್ವಲ್ಪ. ಲಾಸ್ಟ್ ಟೈಮ್ ಹೋಗಿದ್ದು ನಾವು, ಇವತ್ತನು ಹೊಂಟೇವಿ. ಆಮೇಕ ನಾ ಅಪ್ಪಾಜಿನೂ ಬರಕತ್ತಾರು, ಅವರು ನಾವು ಕೂಡೇನ ಹೋಗ್ಬೇಕು. ಇನ್ನೂ ನಾ ಅಪ್ಪಾಜಿ ಬಂದಿಲ್ಲ, ಅಲ್ಲಿ ಮಟನ ಅಂತ ಚಪಾತಿ ಮಾಡಕತ್ತಿದ್ದೆ. ಮತ್ತು ಗುಡಿ ಎಲ್ಲಪ್ಪ ಅಂದ್ರೆ ನಮ್ಮ ಊರಿಂದ ಒಂದು ಹತ್ತು ಹತ್ತು ಕಿಲೋಮೀಟ್ರ್ ಆಕೈತದ ಅಲ್ಲಿ ಐತಿ, ಅಷ್ಟು ಡಿಸ್ಟೆನ್ಸ್ ಐತಿ ನಮ್ಮ ಊರಿಂದ ಅವರಿಗೆ. ಹೋಗಿ ಹೇಳ್ತೇವಂತ ನಿಮ್ಗೆ. ನಾವು ಇನ್ನೂ ಇನ್ನೂ ಹೋಗಿಲ್ಲ, ನಾ ರೆಡಿ ಆಗಿದ್ದೇನೆ, ಇನ್ನೂ ನಮ್ಮ ಯಜಮಾನ್ರು ರೆಡಿ ಆಗಿಲ್ಲ. ನಾ ಅಪ್ಪಾಜಿನೂ ಇನ್ನೂ ಬರಬೇಕು, ಇನ್ನು ಈಗ ಬಿಟ್ಟಾರ ಅಂತ ಅವ್ರೆ ಇನ್ನು ಬರ್ತಾರೆ, ಅವ್ರು ಬರೋ ಮಟ್ಟ ವೇಟ್ ಮಾಡ್ಬೇಕಾ. ಆಮೇಕ ಬಂದಾದ್ಮೇಲೆ ಹೋಗೋದೆಲ್ಲ ನಿಮಗೆ ತೋರಿಸ್ತೇವಂತ. ನಾ ಅಪ್ಪಾಜಿನೂ ಬಂದ್ರೆ ಇವಾಗ ಹಿಂದೆ ಬರಾಕತ್ತಾರ ಅವರು. ಖುಷಿನೂ ಬಂದ್ಲು, ಖುಷಿನೂ ಕರ್ಕೊಂಡು ನನ್ನ ಜೊತೆ ನಾನು ಗುಡಿಗೆ ಹೊಂಟೇವಿ ಇವಾಗ ಕಲ್ಕೇರಿ ಗುಡಿಗೆ. ಬರ್ರಿ ಹೋಗೋಣ. ಗುಡಿ ಒಳಗೆ ಇನ್ನೂ ಹೊಂಟೇವಿ, ಈ ಗಾಡಿ ಪಾರ್ಕಿಂಗ್ ಮಾಡಿ ಗುಡಿ ಕಡೆ ಹೊಂಟೇವಿ. ಗುಡಿ ಇನ್ನೂ ದೂರ ಐತಿ, ನಡ್ಕೊಂಡು ಹೊಂಟೇವಿ, ತೇಕೈತಿ ಇಲ್ಲಿಗೆ. ಅವ ಹಿಂಗೆ ಗುಡಿ ಮುಂದೆ ಬರ್ತೈತಿ ಹೆಂಗೋಡ ಹೆಂಗೆ ಬರ್ಬೇಕ. ಸ್ಟಾರ್ಟಿಂಗ್ ಫೋಟೋ
ಖಾಲಿ ಆಗಿದಾವ ನೀರಿಗೆ.
ನಮ್ಮ ಸಾಗರ್ ಒಬ್ಬ ಬರಾಕತ್ತಾನ ನೋಡ್ರಿ, ಅಲ್ಲ ಬರ್ಲ್ ಬರ್ಲ್ ಅನ್ಕೊಂತ ಬರಾಕತ್ತಾನು.
ಆಧ್ಯಾತ್ಮಿಕ
ಗುಡಿ ಒಳಗೆ ಬಂದೇವಿ. ಲಾಸ್ಟ್ ಟೈಮ್ ಥರ ಫೋಟೋದು ತೆಗಿಯಕ್ಕೆ ಕೊಡಾಕತ್ತಿಲ್ಲ. ಲಾಸ್ಟ್ ಟೈಮ್ ಬಂದಾಗ ಫೋಟೋ ಎಲ್ಲ ತೆಗಿಯಕ್ಕೆ ಕೊಡಾಕತ್ತಿದ್ರು, ಬಟ್ ಇವಾಗ ತೆಗಿಯಕ್ಕೆ ಕೊಡಾಕತ್ತಿಲ್ಲ. ಮತ್ತು ಇನ್ನೂ ಸ್ವಲ್ಪ ಕಟ್ಟಾತಾರ ಇದನ್ನ ಗುಡಿ, ಅಲ್ಲೆಲ್ಲ ಅಲಾವ್ ಕೊಡಾತಿಲ್ಲ, ಜಸ್ಟ್ ಗುಡಿ ಒಳಗಟ್ಟ ಅಲಾವ್ ಕೊಟ್ಟಾರು. ನಮ್ಮ ಸಾಗರ್ನು ಬರಾಕತ್ತಾನು, ಏರಾಕಾಗತ್ತಿಲ್ಲ ಪಾಪ, ಹಂಗೆ ಬರಾಕತ್ತಾನ, ಕುಂತ ಬಿಡ್ತಾನ ನೋಡ ಇನ್ನೊಬ್ಬ ಬಂದ.
ಬಾಸಗ್ಯ ಬಾ ಬಾ ಪಟ್ನ ಬಾ.
ಖುಷಿನೂ ಬರ್ಲನಾಕತ್ತಿಳು. ನಾನು ಒತ್ತಾಯಿಲೆ ಕರ್ಕೊಂಬಂದೇನೆ ಆಕಿನ. ಒತ್ತಾಯಿಲೆ ಅಂತೇನಿಲ್ಲ, ಒಂದೇ ಸತಿ ಹೇಳಿದೆ ನೀವು ಬಂದಾಳು. ಮನೆ ಒಳಗಿದ್ಲಲ್ಲ ಆಕಿನೂ ಹಾಸ್ಟೆಲಿಂದ ಕರ್ಕೊಂಬಂದಿದ್ದು ಮೊನ್ನೆ, ಅದಕ್ಕಾಗಿ ಬಾವ ಮನ್ಯಾಗ ಏನು ಮಾಡ್ತೀಯ ಅಂತೇಳಿ ನಾನು ಕರ್ಕೊಂಬಂದೇನಿ. ಮತ್ತು ಇದು ಪ್ಲೇಸ್ ಫುಲ್ ಗುಡ್ಡದೊಳಗೈತಿ, ನೀವು ಒಂದ್ಸತಿ ಬಂದು ಹೋಗ್ರಿ, ಮಸ್ತ್ ಐತಿ ಪ್ಲೇಸ್. ಫೋಟೋದು ಅಲೌ ಕೊಡಂಗಿಲ್ಲ, ಬಟ್ ಕೆಳಗೆಲ್ಲ ಫೋಟೋ ತಗೋಬೋದು, ಚಲೋ ಐತಿ. ನಮ್ಮ ಊರಾಗೂ ಇದೇ ಥರ ಒಂದು ಗುಡಿ ಐತಿ ಇಂಚಲ್ ಅಂತ ಹೇಳಿ, ಬಟ್ ಅದು ಚಂದ ಐತಿ. ಇದು ಇದು ಇದನ್ನು ಹಾಗೆ ಕಟ್ಟಿದಾರು, ಇದು ಅಷ್ಟೇ ಚಂದ ಐತಿ. ಫುಲ್ ನೀವು ಸುತ್ತಮುತ್ತಲು ನೋಡ್ರಿ ಗುಡ್ಡಾನ ಕಾಣ್ತೈತಿ ಇದ್ರೊಳಗೆ. ಬಂದು ಹೋಗ್ರಿ ಒಂದ್ಸತಿ, ಮಸ್ತ್ ಐತಿ ಪ್ಲೇಸ್. ನಮ್ಮ ಯಜಮಾನ್ರು.
ನೀವು ಬರುಲತ್ ನಿಂತ್ಬಿಟ್ಟ ನೀವು ನನ್ನ ಜೊತೆ ಯಾರು ಇಲ್ಲ ಒಂಟ್.
ಸಾಗರ ನೋಡ್ರಿ ಫೋಟೋ ಶೂಟ್ ಮಾಡಕ್ ಎಲ್ಲಿ ಹೋಗಿ ನಿಂತಿದ್ದಾನ. ಗುಡಿ ಅದು ಎಲ್ಲ ನೋಡಿದಿವ್ರಿ, ನೀವು ನೋಡಿದ್ರಲ್ಲ. ಮತ್ತು ನಾವು ಹೊಳ್ಳಿ ಮನೆ ಕಡೆ ಹೋಗತ್ತೇವೆ ಈಗ ವಾಪಸ್. ವಿಡಿಯೋದು ಜಾಸ್ತಿ ಮಾತಾಡ್ ಮಾಡಕ್ ಹೋಗ್ಲಿಲ್ಲ, ಮಾತಾಡಕ್ ಹೋಗ್ಲಿಲ್ಲ, ಅಲ್ಲೇ ಹೋಗಾತೇವಿ. ಚಪ್ಪಲ್ ಯಾರ ಇಲ್ಲಿ ಕಳೆದು ಹೋಗಿದಾರ. ದೇವ್ರ ಮ್ಯಾಗ ಭಾಳ ಭಕ್ತಿ ಇದ್ದಾರ ಕಾಣ್ತೈತಿ ಅವ್ರು. ಅಲ್ಲಿ ಮೇಡಮ್ ಅವರು ಬರತಾರ. ಆಮ್ಯಾಗ ನಮ್ಮ ಸಾಗರ ಆನಿ, ನಮ್ಮದು ಒಂದು ಆನೆ ಇದೆ ಸಾರ್, ಇಲ್ಲೇ ಐತೆ ನೋಡ್ರಿ ನಮ್ಮ ಆನಿ.
ಹಾಯ್ <laughs>
ಹೋಗಾತೇವಿ ಈಗ ಬರ್ರಿ.
ನನಗೆ ಇಲ್ಲಿ ಹಂಗ
ಹಾಯ್.
ನೀವು ಯಾರ ನೋಡ್ಬೇಕಂತಂದ್ರೆ ಧಾರವಾಡಲಿಂದ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಕಿಲೋಮೀಟ್ರ್ ಆಗ್ತೈತಿ ಇದು ದೇವಸ್ಥಾನ. ಇಲ್ಲಿ ಬಂದು ನೀವು ನೋಡ್ಕೊಂಡು ಹೋಗ್ರಿ, ಚಲೋ ಐತಿ. ಆರ್ ಜಾಸ್ತಿ ಪ್ಲಾಸ್ಟಿಕ್ ಅದು ಇಲ್ಲಿ ಬಳಸಾಡಕ್ಕೆ ಅದು ಹೋಗ್ಬ್ಯಾಡ್ರಿ. ಆಮ್ಯಾಗ ಬಳಸಿ ಬಳಸ್ರಿ ವಾಪಸ್ ತೊಗೊಂಡು ಹೋಗ್ರಿ ಅವನ್ನ, ಇಲ್ಲಿ ಎಲ್ಲಿ ಚೆಲ್ಲಾಕ ಹೋಗ್ಬ್ಯಾಡ್ರಿ. ಹ್ಞೂ ಮತ್ತು ಸಾಗರ್ ಏನ್ರ ಹೇಳ್ತೀನಿ ನೀನು ಹೇಳ.
ಏನು ಇಲ್ಲ.
ಇಲ್ಲಿ ಏನೋ ಪ್ಲಾಸ್ಟಿಕ್ ಬಿದ್ದ ತಪ್ಪಾಗದಂತ,
ಹ್ಞೂ ಎಲ್ಲಿ?
ಇಲ್ಲಿದ ಸ್ಟಾರ್ ಬಿದ್ದೈತ್ ನೋಡಿ.
ಹ್ಞೂ ಹಿಂಗೆ ಸ್ಟಾರ ವಿಮಲ್ ಅದು ಚೆಲ್ಲಾಡಕ್ಕೆ ಹೋಗ್ಬೇಡ್ರಿ. ಇಲ್ಲಿ ನಮ್ಮ ಪೂಜಾ ಹೇಳತ್ತ ಕೇಳ್ರಿ.
ಗುಡಿ ದರ್ಶನ ಎಲ್ಲ ಮಾಡ್ಕೊಂಡು ಚಲೋ ಆಯ್ತ. ಇನ್ನು ಪಾರ್ಕಿಂಗ್ ಕಡೆ ಹೊಂಟೇವಿ, ಯಾಕಂದ್ರೆ ಬೈಕ್ ತಗೊಂಡ್ ಮನೆಗೆ ಹೋಗ್ಬೇಕು. ಇನ್ನೂ ಊಟ ಮಾಡಿಲ್ಲ ನಾವೆಲ್ಲರೂ. ನಾ ಅಪ್ಪಾಜಿನೂ ಕರ್ಕೊಂಬಂದು ಹಂಗೆ ಉಪವಾಸನ ಕರ್ಕೊಂಬಂದ್ಬಿಟ್ಟೇನಿ ಇವಾಗ. ಅಪ್ಪಾಜಿ ಜೊತೆ ಮಾಮನೂ ಒಬ್ರು ಬಂದಾರು. ಇನ್ನು ಎಲ್ಲರೂ ಹೋಗಿ ಊಟ ಮಾಡ್ಬೇಕು, ಹಶುನು ಆಗೈತಿ. ಯಾಕಂದ್ರೆ ಟೈಮ್ ಬಂದು ಮೂರಾಗಕ್ಕೆ ಬಂದೈತಿ, ಮೂರಾಗಕ್ಕೆ ಬಂದ ಟೈಮ್ ಆಗೈತಿ ಆಲ್ರೆಡಿ ಈಗ ಮೂರ.
ಮೂರು ಗಂಟೆ ಆಯ್ತು ಆಗೇತಿ.
ಫುಲ್ ಅಲ್ಲಿಂದ ಇಳ್ಕೊಂಬರ್ಬೇಕಾದ್ರೆ ರಗಡ ಹೋಯ್ತು, ಇನ್ನಟ್ ಹಶು ಆಯ್ತಾ.
ಸಾಗರ ಹೆಂಗತ್ತಿದ ಮ್ಯಾಗ
ನಮ್ಮ ಸಾಗರ್ ಅಂತ ಫಸ್ಟ್ ಕ್ಲಾಸ್ ಹತ್ತಿದಾನು.
ಕೇಸರಿ ಶಾಲ್ ಹೆಂಗೈತ್ ನೋಡ್ ಹಂಗ. ಕದರ್ ಅಂದ್ರೆ ಇದ ಹೌದ್ಲಾ?
ನಾ ಡೈಲಾಗ್ ಹೊಡಿಬೇಡ.
ಮಸ್ತ್, ಎಲ್ಲಾರು ಬರ್ರಿ, ಗುಡಿ ಚಲೋ ಐತಿ, ಟೆಂಪಲ್ ಮಾತ್ರ ಬೆಸ್ಟ್ ಐತಿ.
ಹ್ಮ್
ಪ್ಲೇಸ್ ಬೇಕಂದ್ರ ಕಮೆಂಟ್ ಮಾಡ್ರಿ, ಲೊಕೇಶನ್ ಹಾಕ್ತೇವಿ. ಮತ್ತ
ಲೊಕೇಶನ್ ಅಂದ್ರೆ ಏನ?
ಕಮೆಂಟ್ ಮಾಡಿದ ಅಷ್ಟೇ ಹಾಕ್ತಾರ ನೋಡ್ರಿ ಇವ್ರು, ಗೂಗಲ್ ಹಾಕೋದಿಲ್ರಿ.
ಹಾ ಹಾ ಕಮೆಂಟ್ ಹೌದ್, ಮತ್ ಕಮೆಂಟ್ ಮಾಡ್ರ ಅಷ್ಟ ಲೊಕೇಶನ್ ಹಾಕಕ. ಅವ್ರು ಕೇಳಿ ಕೇಳಿದ್ಲೆ ನಾವು ಮಾಡೋದು ತಪ್ಪಾಕತ್ತಲ್ಲ ಅದು. ಸೊ ಅದಕ್ಕೆ ನಂದೀಶ್ವರ ಟೆಂಪಲ್.
ನಂದೀಶ್ವರ ಟೆ Nandishwar temple Kalkeri ಅಂತ ಹೊಡೆದ್ರ ಲೊಕೇಶನ್ ಒಳಗೆ ಬರ್ತೈತಿ.
ಹಾ ಹಾ
ಆಮ್ಯಾಗ ಪಾರ್ಕಿಂಗಿಂದ ಒಂದು ಅರ್ಧ ಕಿಲೋಮೀಟ್ರ್ ಆಗ್ತೈತಿ, ನಡ್ಕೊಂತ ಹೋಗ್ಬೇಕು ಸ್ವಲ್ಪ ಗುಡ್ಡದೊಳಗೆ. ನಡ್ಕೊಂತ ಹೋದ್ರೆ ಬರ್ತೈತಿ.
ಬರ್ರಿ, ಚಲೋ ಐತಿ, ಎಲ್ಲಾರು ಬರ್ರಿ, ನೋಡ್ಕೊಂಡ್ ಹೋಗ್ರಿ, ಪ್ಲೇಸ್ ಮಾತ್ರ ಮಸ್ತ್ ಐತಿ.
ಬೇಷ ಎರಡ್ ಬಾಟ್ಲಿ ನೀರ್ ತಗೊಂಬರ್ರಿ.
ನಮಗಂತೂ ಖುಷಿ ಆಯ್ತು.
ಆಲ್ಮೋಸ್ಟ್ ಆಲ್ ಎಲ್ಲ ಇನ್ಸ್ಟಾದಾಗ
ಆಮ್ಯಾಗ ಸಾಗರ್ ಬರೋಣ ಇನ್ನೂ ಸ್ವಲ್ಪ ಕಾಮಿಡಿ ಭಾಳ ಆಗಿಬಿಡ್ತ ನಮಗ, ಯಾಕಂದ್ರ ಬೆಸ್ಟ್ ಅವನ.
ಹುರುಪ್ ಬಂತು ನಮ್ಗೆ ವಿಡಿಯೋ ಮಾಡಕ್ಕೆ.
ನಮಗೂ ಹುರುಗ್ ಬಂತ್ ಸ್ವಲ್ಪ ವಿಡಿಯೋ ಮಾಡಕ.
ಹ್ಞೂ
ಬೆಸ್ಟ್ ಬೆಸ್ಟ್ ಸಾಗರ್.
ನಮ್ದು ಆನಿರಿ ಇದ.
ಅಸಹ್ಯ ಮಾಡ್ಬೇಡ ನೀ ನಮ್ಮ ತಮ್ಮಾಗ.
ಸಂಡೇಗೊಮ್ಮೆ ಫುಲ್ ಜನ ಇರ್ತೈತಿ ಇಲ್ಲಿ. ಕಪಲ್ಸ್ ಭಾಳ ಜನ ಬರ್ತಾರೆ ಇಲ್ಲಿ ನೋಡ್ರಿ. ಇಲ್ದ ಹೇಳು
ಅಲ್ಲಿ ತೋರಿಸ್ತಂಬ
ಮತ್ ಇನ್ನೊಂದ್
ಹೇಳೋದಕ್ಕೆ
ಜಿಂಗ್ ಜಾಂಗ್.
ಏನಪ್ಪಾ ಅಂದ್ರ ಕಪಲ್ ಸಲುವಾಗಿ ಇಲ್ಲಿ ವಿಡಿಯೋ ಮಾಡತ್ತೆ, ಫೋಟೋ ತೆಗಿತೀವ, ಬಂದ್ ಮಾಡಾಕತ್ ಬಿಟ್ಟಾರ.
ನಾಲ್ಕು ಗಂಟೆ ನಾಲ್ಕು ಗಂಟೆ ಅಂದ್ರೆ ಬಂದ್ ಮಾಡ್ತಾರೆ.
ಸೊ ಯಾರ ಬರುತ್ತಿದ್ರು ಬೆಳಿಗ್ಗೆ ಬಂದ್ ನಾಲ್ಕು ಗಂಟೆ ಲಾಸ್ಟ್ ಈ ಥರದ ಟೈಮಿಂಗ್ ಬಂದ್ ಹೋಗ್ರಿ, ನೋಡ್ಕೋರಿ. ಹ್ಞೂ ಊಟ ಇನ್ನೊಬ್ದು ನಮ್ಮ ತಮ್ಮ ಇನ್ನೂ ಏನ್ ಹೇಳತ್ತಾನ, ಊಟ ಅದು ಏನಿರಂಗಿಲ್ಲ, ನೀವ ಬೇಕಂದ್ರೆ ಕಟ್ಕೊಂಬಂದ ಮಾಡ್ಕೋಬೋದು. ತಿನ್ನಾಕದು ಏನು ಅಲವ್ ಇಲ್ಲ ಇಲ್ಲೇ, ಮತ್ತೇನು ಪ್ಲಾಸ್ಟಿಕ್ ಅದು ಏನು ಚಲ್ಲಂಗಿರಂಗಿಲ್ಲ. ಅಕಸ್ಮಾತ್ ಯಾರೋ ಚಲೀರ್ ಹೇಳ್ರಿ, ಒಂದಷ್ಟು
ಅಮಾಶೆ ಅಷ್ಟ ಊಟ ಇರ್ತತಿ.
ಇಲ್ಲೇ ನಮ್ಮ ಫೋಟೋ ಹೊಡಿಬೇಕ ಮುಂದನ.
ಜನ ಹುಡುಗರು ಅದಾರು, ಅವ್ರನ್ನ ಕಳಿಸ್ತೇನೆ. ಸಾಗರ್ ನೀರ್ ಕುಡಿ ಸುಸ್ತಾಗಿರ್ ಮತ್ತೆ ಏನೇ ಕುಡಿಯೋ ನೀರ್ ಏನಾಗಲ್ಲ.
ಅಷ್ಟ
ಏನಪ್ಪಾ ಅಂದ್ರೆ ಗುಡಿಗದು ಹೋಗಿ ಎಲ್ಲ ಬಂದು ಊಟ ಮಾಡಿದ್ದು. ವಿಡಿಯೋ ಮಾಡೋಕೆ ಟೈಮ್ ಸಿಗಲಿಲ್ಲ, ಯಾಕಂದ್ರೆ ಹಸಿವಾಗಿತ್ತು. ಅಡುಗೆ ಮಾಡ್ಕೊಂಡು ತಿನ್ನೋದಾರಂಗನ ಟೈಮ್ ಆಗಿ ಹೋಗ್ಬಿಟ್ಟಿತ್ತು. ಟೈಮ್ ಎಷ್ಟು ಆಯ್ತಂದ್ರೆ ನಾವು ಅಡುಗೆ ಮಾಡ್ಕೊಂಡು ಊಟ ಮಾಡ್ಬೇಕಂದ್ರೆ ಐದು ಹೋಗಿತ್ತು. ಐದು ಗಂಟೆಗೆ ಊಟ ಮಾಡಿದ್ದೇವೆ. ಆರು ಸಂಜೆ ಚಾ ಕುಡಿಯೋ ಟೈಮ್ನ್ಯಾಗ ಊಟ ಮಾಡಿದ್ದೇವೆ ನಾವು. ಆಮ್ಯಾಗ ನಾ ಅಪ್ಪಾಜಿನೂ ಊರಿಗೆ ಹೋದ್ರು, ಯಾಕಂದ್ರೆ ಅವ್ರದ್ದು ನಾಳೆ ಕೆಲಸದು ಇದ್ದು ಅವ್ರನ್ನೂ ಊರಿಗೆ ಹೋದ್ವು, ಅವ್ರನ್ನೂ ಊರಿಗೆ ಕಳಿಸ್ಕೊಟ್ಟು ಇನ್ನು ನಾವು ಸ್ವಲ್ಪ ಚಾದು ಏನು ಬ್ಯಾಡ ಅಂತೇಳಿ ಹಂಗೆ ಕುಂತಿದ್ದು. ಸಾಗರ್ ಬಂದ, ಸಾಗರ್ ಬಂದ ರೀಲ್ಸ್ ಮಾಡೋಣ ಅದು ಅಂತಂದ ಒಂದೆರಡು ರೀಲ್ಸ್ ಮಾಡಿದ್ದೇವೆ. ಅವನು ಅಪ್ಲೋಡ್ ಮಾಡ್ತೇವಂತ ನೋಡ್ರಿ. ಅಕಸ್ಮಾತ್ ಕಾಪಿರೈಟ್ ಬಂತಂದ್ರೆ ಸಾಂಗ್ ತೆಗಿತೇವಿ. ರೀಲ್ಸ್ ಅಷ್ಟು ಜಸ್ಟ್ ಟ್ರೈ ಮಾಡಿದ್ದೀವಿ ಫಸ್ಟ್ ಟೈಮ.
ರೀಲ್ಸ್ ನೋಡ್ಬೇಕಂತ ರೀಲ್ಸ್ ನೋಡ್ಬೇಕಂತ ಇನ್ಸ್ಟಾಗ್ರಾಮ್ದಾಗ ಪ್ರವೀಣ್ ಪೂಜಾ ಸಿಕ್ಸ್ಟಿ ತ್ರೀ ಅಂತ ಹೊಡೀರಿ.
ಹಾಂ, ನಮ್ದು ಇನ್ಸ್ಟಾಗ್ರಾಮ್ದಾಗ ನಮ್ಮ ಒಂದಷ್ಟು ರೀಲ್ಸ್ ಅದಾವು, ಒಂದಷ್ಟು ಚಲೋ ಹೊಡಿತಾವ ನಮ್ಮ ರೀಲ್ಸ್, ಹಾಗೇನಿಲ್ಲ, ಬೆಟರ್ ಲೈಕ್ ಅದು ಬಂದಾವು.
ಇನ್ಸ್ಟಾ I D ನಮ್ದು. ಆಮ್ಯಾಕ ಆಮ್ಯಾಕ ಇನ್ಸ್ಟಾದಾಗೂ ಫಾಲೋ ಮಾಡಿರಿ, ಅದ್ರಾಗೂ ಸಪೋರ್ಟ್ ಮಾಡಿರಿ.
ಹಾಂ, ಹಂಗೆ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಅದ್ರಾಗೂ ಸಪೋರ್ಟ್ ಮಾಡಿರಿ, ಯೂಟ್ಯೂಬ್ದಾಗೂ ಸಪೋರ್ಟ್ ಮಾಡಿರಿ.
ಇದ್ರಾಗ ಯೂಟ್ಯೂಬ್ದಾಗ ಹೆಂಗೆ ಮಾಡ್ತೀರ ಹಂಗೆ
ಮತ್ತು ಏನಪ್ಪ ಅಂದ್ರೆ ಈಗೇನು ಏನಿಲ್ಲ.
ಒಂದು ರೀಲ್ಸ್ ಹಾಕ್ತಾವ ಹಂಗೆ ನಾವು ಟ್ರೈ ಮಾಡತ್ತಿದ್ದು, ಅದನ್ನೂ ನೋಡ್ರಿ.
ಹ್ಞೂ ಮಾಡಿದೆ ಒಟ್ಟು ಕಷ್ಟಪಟ್ಟು ಒಂದು ಎರಡೇ ಸತಿ ಮಾಡಿದೇವಿ, ಒಂದು ಎರಡು ರೀಲ್ಸ್ ಮಾಡಿದೇವಿ. ಹೆಂಗಾಗಿದಾವ ಅಂತ ನಮಗೆ ಗೊತ್ತಿಲ್ಲ, ಒಟ್ಟು ಮಾಡಿದೇವಿ. ಆದ್ರೆ ನಮ್ಮ ಕೂಡ ಸಾಗರ್ನು ಒಂದಷ್ಟು ರೀಲ್ಸ್ ಮಾಡಿಬಿಟ್ಟಾನು ಒಂದೆರಡು ಮಸ್ತ್. ಬಟ್ ಅವನ ರೀಲ್ಸ್ ಮುಂಚೆಯಿಂದ ಮಾಡ್ತಾನೆ, ಮಾಡ್ಕೊತದಾನ ಮಾಡ್ತಾನೆ ಅವನ, ಹಂಗೇನಿಲ್ಲ. ನಾವು ಫಸ್ಟ್ ಟೈಮ ಹೆಂಗಾಗೈತೆ ಗೊತ್ತಿಲ್ಲ. ಅಕಸ್ಮಾತ್ ಅದನ್ನು ಹಾಕಿದ ದಿನ ಹಾಕ್ತೇವಿ, ಇವತ್ತು ನಾಳೆ ಅದು ಹಾಕ್ತೇವಿ. ಹಾಕಿರ ಚಲೋ ಆಗೈತೆ ಇಲ್ಲ ಅಂತ ಕಮೆಂಟ್ ಮಾಡಿ ಹೇಳ್ರಿ ಹೆಂಗೆ ಮಾಡಿದ್ದೀವಿ ಅಂದ್ರೆ ನಮಗೆ ನೆಕ್ಸ್ಟ್ ಮಾಡಕ್ಕೆ ಬೇಕು ಬೇಕಲ್ಲ, ಮಾಡಬೇಕೋ ಬಾರ್ದು ಅಂತ ನಮಗೆ ಗೊತ್ತಾಗ್ವಲ್ತ.
ಹ್ಞೂ
ಕಮೆಂಟ್ ಚಲೋ ಬಂದು ಅಂದ್ರೆ ಕಂಟಿನ್ಯೂ ಮಾಡ್ತೇವೆ ನಾವು ರೀಲ್ಸ, ಇಲ್ಲಾಂದ್ರೆ ನಾವು ರೀಲ್ಸ್ ಮಾಡಕ್ಕೆ ಹೋಗಲ್ಲ, ಬಿಟ್ಟು ಬಿಡ್ತೇವೆ ಅಲ್ಲಿಗೆ.
ಲಾಗ್ ಅಷ್ಟೇ ಮಾಡ್ತೇವೆ ನಾವು.
ಮತ್ತೇನಪ್ಪ, ವ್ಲಾಗ್ ಅಂತಿ ಕಂಟಿನ್ಯೂ ಇರೋದನ, ವ್ಲಾಗ್ ಅಂತಿ ಮಾಡಬೇಕಾ ಮಾಡತ್ತೇವೆ.
ನೀವು ಸಪೋರ್ಟ್ ಮಾಡಿದ್ರೆ ಅದನ್ನ ಮಾಡಿ.
ಸೊ ಏನಪ್ಪ ಅಂದ್ರೆ ಗುಡಿಗೆಲ್ಲ ಹೋಗಿ ಬಂದು ಫುಲ್ ಬೇಸರ ಆಗಿಬಿಟ್ಟೈತಿ. ಮತ್ತು ಇವ್ರದ್ದು ನಾಳೆಯಿಂದ ಕೆಲಸ ಸ್ಟಾರ್ಟ್, ಸೋಮವಾರ ಸಂಡೇ ಅಷ್ಟು ಸೂಟಿ ಇರ್ತೈತಿ. ಮತ್ತು ನಡುಕ್ಕೆ ಯಾವಾಗಾರ ಒಂದು ವಾರ ಸೂಟಿ ಕೊಟ್ಟಿರ್ತಾರೆ ಒಂದೊಂದು ದಿನ, ಅವಾಗಷ್ಟು ಮನ್ಯಾಗ ಇರ್ತಾರೆ. ಇನ್ನು ನೆಕ್ಸ್ಟ್ ಮತ್ತು ನಾನು ಕಂಟಿನ್ಯೂ ಲಾಗ್ ಸ್ಟಾರ್ಟ್ ಮಾಡ್ಬೇಕು. ಇನ್ನು ಏನು ಮಾಡಬೇಕು ಏನು ಬಿಡಬೇಕು ಅಂತ ಗೊತ್ತಾಗಲ್ಲ.
ಆಮ್ಯಾಕೆ ಯಾರ್ಯಾರು ಹೊಸ್ದಾಗಿ ನೋಡತ್ತಿರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊರಿಪ್ಪ, ಸಪೋರ್ಟ್ ಮಾಡಿರಿ ನಮ್ಗೆ ಹಂಗೆ.
ಆಲ್ಮೋಸ್ಟ್ ಸಪೋರ್ಟ್ ಐತಿ ಎಲ್ಲಾರ್ದು.
ಹ್ಞೂ
ನಮ್ಮೂ ವಿಡಿಯೋ ವೈರಲ್ ಆಗತ್ತವು ಕೆಲವೊಂದು ಕಡೆ.
ಹಿಂಗೆ ನಿಮ್ಮ ಸಪೋರ್ಟ್ ಇರಲಿ.
ಹ್ಞೂ
ಆಮ್ಯಾಕ ನಿಮ್ಮ ದೋಸ್ತರಿಗೂ ಶೇರ್ ಮಾಡಿರಿ, ಅವಂಗೂ ಹೇಳ್ರಿ ನಿಮ್ಮ ದೋಸ್ತರಿಗೂ ಸಬ್ಸ್ಕ್ರೈಬ್ ಮಾಡ್ಕೊಳಕಂತೇಳಿ.
ಹ್ಞೂ
ನಮ್ಮ ಸಾಗರ್ನು ಭಾಳ ಮಂದಿ ದೋಸ್ತರಿಗೆ ಹೇಳ್ಯಾನ ನೋಡ್ರಿ, ಕೇಳ್ರಿ ಬೇಕಂದ್ರೆ ಅವನ.
ಹ್ಞೂ ಜಾಸ್ತಿ ಮಾತಾಡಕ್ಕೆ ಹೋಗಲ್ಲ, ಕ್ಯಾಮ್ರಾ ತಗೊಂಡ್ರೆ ಮಾತ್ರ ಸಿಕ್ಕಾಪಟ್ಟೆ ಮಾತಾಡ್ತಾನೆ ಸಾಗರ, ಹಾಗೇನಿಲ್ಲ ಮಾತಾಡ್ತಾನೆ.
ಹ್ಞೂ ಆಮ್ಯಾಕ ಈ ಲಾಗ್ನು ಇಲ್ಲಿಗೆ ಮುಗಿಸ್ತೇವಂತ.
ಮುಗಿಸ್ತೇವಿ.
ಯಾಕೆ ನೋಡತ್ತೆ ನಿದ್ದೆ ಬರತ್ತಾವ ನನಗೆ, ಅದ್ರ ಸಂಬಂಧ ಟೈಮ್ ಏನು.
ಟೈಮ್ ಬಿ ಬಂದು ಏಳುವರೆ ಆಗಿ ಬಂದೈತಿ.
ಹ್ಞೂ ಮತ್ತು ಕೆಲಸ ಐತೆ ನಾಳೆ.
ಈಗಂತ ಏನು ಹಸಿವಾಗಿಲ್ಲ, ಯಾಕಂದ್ರೆ ಲೇಟಾಗಿ ಊಟ ಮಾಡಿದ್ದಕ್ಕೆ ಸುಮ್ಮ ಮಕ್ಕೊಂಬಿಡಿದ್ವಿ ಗಪ್ ಚುಪ್ ಅಂತ ಹೇಳಿ. ಮತ್ತೇನಪ್ಪ ಅಂದ್ರೆ ಈ ಲಾಗ್ನ ಇವತ್ತೇ ಇಲ್ಲಿಗೆ ಮುಗಿಸ್ತೇವಿ. ಮತ್ತು ನಾಳೆಗೆ ನಾಳೆ ಲಾಗ್ ಏನು ತಿಳಿತೈತೆ ಅದನ್ನು ಮಾಡಿ ಮಾಡ್ತೇವಂತ ನೆಕ್ಸ್ಟ್ ಲಾಗ್ದಾಗ ಸಿಗ್ತೇವಿ.
ಮತ್ತು ನೆಕ್ಸ್ಟ್ ಲಾಗ್ದಾಗ ಸಿಗ್ತೇವಂತ. ಬಾಯ್.
ಬಾಯ್.